ಆತ್ಮೀಯರೇ, ಮತ್ತೊಮ್ಮೆ ನಮ್ಮ ಚಾನೆಲ್ನಲ್ಲಿ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಾವು GPF ಸ್ಟೇಟ್ಮೆಂಟನ್ನು ಯಾವ ಥರ ಡೌನ್ಲೋಡ್ ಮಾಡಬೇಕು, ನಂತರ ಹೊಸ Registration ಹಾಗೂ ಫಾರ್ಗೆಟ್ ಪಾಸ್ವರ್ಡ್ ಯಾವ ಥರ ಪಡೆದುಕೊಳ್ಳಬೇಕು ಇದರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಇದಕ್ಕೋಸ್ಕರ ನಮ್ಮ ಒಂದು ಗೂಗಲ್ ಸರ್ಚ್ ಎಂಜಿನಲ್ಲಿ GPF login ಎಂದು ಟೈಪ್ ಮಾಡಿ ಈ ಥರ ಸರ್ಚ್ ಮಾಡಿದಾಗ ನೋಡಿ, ಈ ಥರ ಇಲ್ಲಿ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ನ ವೆಬ್ಸೈಟ್ ಇಲ್ಲಿ ಓಪನ್ ಆಗುತ್ತದೆ. ಸೊ ಇದು ನಾವು ಲಾಗಿನ್ ಪೇಜ್ ಓಪನ್ ಮಾಡಿದ ನಂತರ ಇಲ್ಲಿ ನೋಡ್ತಾ ಇರ್ಬೋದು ಆದ್ಮೇಲೆ status report on provident fund. So ಈ ಥರ ಆಪ್ಷನ್ಸ್ಗಳಿವೆ. ಇಲ್ಲಿ ನಿಮ್ಮ ಸೀರೀಸ್, ನಿಮ್ಮ ಡಿಪಾರ್ಟ್ಮೆಂಟ್ ಸೀರೀಸ್, ನಂತರ ಅಕೌಂಟ್ ನಂಬರ್ ಮತ್ತು ಪಾಸ್ವರ್ಡನ್ನು ಹಾಕಿ ನೀವು ಇಲ್ಲಿ ಸಬ್ಮಿಟ್ ಮಾಡಿದಾಗ ನಿಮಗೆ ಸ್ಟೇಟ್ಮೆಂಟ್ ದೊರೆಯುತ್ತದೆ. ಇಫ್ ನೀವು ಹೊಸದಾಗಿ Registration ಮಾಡ್ತಿದ್ದರೆ ಇಲ್ಲಿ ನೋಡ್ತಾ ಇರ್ಬೋದು, if you are a new user ಎಂದು ಕಾಣ್ತಾ ಇದೆಯಲ್ಲ, ಇಲ್ಲಿ Registration ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ. ನಂತರ ನಿಮಗೆ ಪಾಸ್ವರ್ಡ್ ಮರ್ತಿದ್ದರೆ ಇಲ್ಲಿ ಕೆಳಗಡೆ ಕಾಣುವಂತಹ ಫಾರ್ಗೆಟ್ ಪಾಸ್ವರ್ಡ್ ಎನ್ನುವ ಆಪ್ಷನ್ ಮೂಲಕವೂ ನಾವು ನೋಡಬಹುದು. ಸೊ ಇಲ್ಲಿ ನಾವು ಒಂದು ಸಲ ಲಾಗಿನ್ ಆದಮೇಲೆ ಕೊನೆಯಲ್ಲಿ ನಾವು ನೋಡೋಣ. ಸೊ ಇಲ್ಲಿ ಫಸ್ಟ್ ನಾನು ಲಾಗಿನ್ ಮಾಡಿ ಸ್ಟೇಟ್ಮೆಂಟನ್ನು ಪಡೆದುಕೊಳ್ಳುತ್ತೇನೆ. ಈ ಥರ ನಿಮ್ಮ ಡಿಪಾರ್ಟ್ಮೆಂಟ್ನ ಒಂದು ಸೀರೀಸನ್ನು ಇಲ್ಲಿ ಹಾಕಿ ಅಕೌಂಟ್ ನಂಬರ್ ಮತ್ತು ಪಾಸ್ವರ್ಡ್ ಹಾಕಿ ಸಬ್ಮಿಟ್ ಮಾಡಿದರೆ ಈ ಥರ ಇಲ್ಲಿ ವ್ಯೂ GPF details ಎನ್ನುವ ಆಪ್ಷನ್ ಇಲ್ಲಿ ಬರುತ್ತದೆ. ಸೆಲೆಕ್ಟ್ ಇಯರ್ ಇದೆ. ಸೊ ಇಲ್ಲಿ 3 ವರ್ಷದ ಡೀಟೇಲ್ಸ್ಗಳು ಇಲ್ಲಿ ನಿಮಗೆ ಲಭ್ಯವಾಗುತ್ತವೆ. ಈ ಯಾವುದಾದ್ರೂ ಒಂದು ಸಾಲಿನ GPF ಅನ್ನು ಸೆಲೆಕ್ಟ್ ಮಾಡಿ ನೀವು ಸಬ್ಮಿಟ್ ಮಾಡಿದಾಗ ನಿಮಗೆ ಡೈರೆಕ್ಟಾಗಿ PDF ಇಲ್ಲಿ ಡೌನ್ಲೋಡ್ ಆಗುತ್ತದೆ. ಸೊ ಈ ಥರ ನಾನು ಕ್ಲಿಕ್ ಮಾಡಿದಾಗ ಇಲ್ಲಿ PDF download ಆಗಿದೆ. ಇದನ್ನು ನೀವು ಪ್ರಿಂಟ್ ಕೊಡಬಹುದು. ನೋಡಿ, ಹೊಸ Registration ಮತ್ತು ಫಾರ್ಗೆಟ್ ಪಾಸ್ವರ್ಡ್ ಮಾಡಬೇಕಾದರೆ ಸೊ ಮತ್ತೊಮ್ಮೆ ಲಾಗಿನ್ ಪೇಜ್ ಮೇಲೆ ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ರಿಜಿಸ್ಟರ್ ಎನ್ನುವ ಒಂದು ಆಪ್ಷನ್ ಇದೆ. ಸೊ ಇದರಲ್ಲಿ ನಿಮ್ಮ ಒಂದು ಈ ಥರ ಸೀರೀಸ್ ಸೆಲೆಕ್ಟ್ ಮಾಡಿ ನಂತರ ನಿಮ್ಮ GPF account ನಂಬರನ್ನು ಇಲ್ಲಿ ನಮೂದಿಸಿ ಸಬ್ಮಿಟ್ ಮಾಡಿದರೆ ನಿಮಗೆ ಇಲ್ಲಿ ನೆಕ್ಸ್ಟ್ ಒಂದು ಆಪ್ಷನ್ ಬರುತ್ತದೆ, ನಿಮ್ಮ ಹೆಸರು ಬರುತ್ತದೆ. ಇದು ಕರೆಕ್ಟ್ ಇದೆಯಾ ಅಲ್ಲ ಅಥವಾ ನೀವು ಎಸ್ ಆರ್ ನೋ ಎಂದು ಹೇಳಿದಾಗ ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಮತ್ತು ಡೇಟ್ ಆಫ್ ಜಾಯ್ನಿಂಗ್ ಎರಡು ಆಪ್ಷನ್ಸ್ಗಳಿವೆ. ಸೊ ಇಲ್ಲಿ ಡೇಟ್ ಆಫ್ ಬರ್ತ್ ಮತ್ತು ಜಾಯ್ನಿಂಗನ್ನು ಹಾಕಿ ಪಾಸ್ವರ್ಡ್ ಸೆಟ್ ಮಾಡಿ ನಂತರ ಮೊಬೈಲ್ ನಂಬರನ್ನು ಹಾಕಿ ಸಬ್ಮಿಟ್ ಮಾಡಬೇಕಾಗುತ್ತದೆ. ಸೊ ಇಷ್ಟು ನೀವು ಮಾಡಿದರೆ ನೀವು Registration ಆಗಬಹುದು. ಸೊ ಮತ್ತೊಮ್ಮೆ ನಾನು ಬ್ಯಾಕ್ ಬಂದು ಫಾರ್ಗೆಟ್ ಪಾಸ್ವರ್ಡ್ ಯಾವ ಥರ ಮಾಡಬೇಕಂದ್ರೆ ನೋಡೋಣ. ಸೊ ಇಲ್ಲಿ ಕೆಳಗಡೆ ಕಾಣುವಂತಹ ಫಾರ್ಗೆಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಹೆಸರು, ಸೊ ಈ GPF ಒಂದು ಅಕೌಂಟ್ನಲ್ಲಿರುವಂಥ ನಿಮ್ಮ ಹೆಸರು ಇಲ್ಲಿ ನಮೂದಿಸಿ ಇಂಗ್ಲೀಷ್ನಲ್ಲಿ ನಮೂದಿಸಬೇಕಾಗುತ್ತದೆ. ನಂತರ ಸೀರೀಸ್ ಮತ್ತು ಅಕೌಂಟ್ ನಂಬರನ್ನು ಹಾಕಿ ಸಬ್ಮಿಟ್ ಮಾಡಿದರೆ ನಿಮಗೆ ಪಾಸ್ವರ್ಡ್ ಇಲ್ಲಿ ಜನ್ರೇಟ್ ಆಗುತ್ತದೆ. ಸೊ ಆದಮೇಲೆ ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.